टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದೇನ್ ಸ್ಟೈಲು, ಅದೇನ್ ಉತ್ಸಾಹ! ಸೀರೆ ಸೊಬಗಿನಲ್ಲಿ ಚಂದುಳ್ಳಿ ಚೆಲುವೆಯರ ನಾಚಿಕೆ, ನಗು, ಬಿಗುಮಾನ. ಇಂಜಿನಿಯರಿಂಗ್ ಕಾಲೇಜ್ ದೇಸಿ ಲುಕ್ನಲ್ಲಿ ಜಗಮಗ ಅಂತಿದೆ. ಜೀನ್ಸು, ಮಿಡಿ, ಚೂಡಿದಾರ್ ಬದಲು ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯರೆಲ್ಲ ಸೀರೆಯಲ್ಲಿ ಕಂಗೊಳಿಸುತ್ತಿದ್ದಾರೆ. ಅಂದಹಾಗೆ Davangere ಯುಬಿಡಿಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ದೇಸಿ ದಿನ ನಡೀತು. ವಿದ್ಯಾರ್ಥಿನಿಯರು ದೇಸಿ ದಿರಿಸಿನಲ್ಲಿ ಕಮಾಲ್ ಮಾಡಿದ್ರು.
ನಮ್ಮ ಕಾಲೇಜ್ UBDTಯಲ್ಲಿ ಇವತ್ತು ಎತ್ನಿಕ್ ಡೇ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಬ್ರಾಂಚಿಗೂ ಒಂದೊಂದು ಥೀಮ್ ಕೊಟ್ಟಿದ್ದಾರೆ. ಹಾಗೆ ನನ್ನ ಬ್ರಾಂಚ್ ಬಂದ್ಬಿಟ್ಟು ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ನಮ್ಮ ಬ್ರಾಂಚಿಗೆ ರಾಜಸ್ಥಾನಿ ಥೀಮ್ ಬಂದಿದೆ. ಹಾಗಾಗಿ ನಾನು ನಮ್ಮ ರಾಜಸ್ಥಾನಿ ಥೀಮಿಂದ ಪದ್ಮಾವತಿ ಒಂದು ಪಾತ್ರವನ್ನು ಮಾಡಿದ್ದೀನಿ. ಸೊ ನಾನು ಡ್ಯಾನ್ಸ್ ಕೂಡ ಮಾಡಿದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಮ್ಮ ಕಾಲೇಜಲ್ಲಿ ಎಲ್ಲ ಹುಡುಗ ಹುಡುಗಿರು ಎಲ್ಲ ಟ್ರೆಡಿಷ್ನಲ್ ಲುಕ್ಕಲ್ಲಿದ್ದಾರೆ.
ದೇಸಿ ಡ್ರೆಸ್ನಲ್ಲಿ ಎಲ್ಲರೂ ಭರ್ಜರಿ ಫೋಟೋ ಕ್ಲಿಕ್ಕಿಸಿಕೊಂಡ್ರು. ಹಾಡಿಗೆ ಎಲ್ಲರೂ ಭರ್ಜರಿ ಸ್ಟೆಪ್ ಹಾಕಿದ್ರು. ವಿದ್ಯಾರ್ಥಿಗಳು ಕೂಡ ಪೇಟ ಧರಿಸಿ ಮಿಂಚಿದ್ರು. ದೇಸಿ ದಿನ ಕಾಲೇಜು ದಿನಗಳ ಸವಿ ಸವಿ ನೆನಪಿಗೆ ಒಂದೊಳ್ಳೆ ಇವೆಂಟ್ ಆಗಿತ್ತು. ಹತ್ತಾರು ಸ್ಪರ್ಧೆಗಳು ನಡೆದ್ವು. ಕ್ಷಣಾರ್ಧದಲ್ಲಿ ಬಹುಮಾನ ಸಿಕ್ಕಾಗ ಇವರ ಖುಷಿಗೆ ಪಾರವೇ ಇರಲಿಲ್ಲ. ಬಸವರಾಜ್ ದೊಡ್ಮನಿ, TV9, Davangere.